ಸಾಯೋವರೆಗೂ ಸಿನಿಮಾದಲ್ಲೇ ಇರ್ತೀನಿ, ಬೇರೇನೂ ಮಾಡಲ್ಲ ಅನ್ನೋಂಥ ರೀತಿಯಲ್ಲಿ ಹೇಳ್ತಾನೆ. ಸಿನಿಮಾಗೆ ಕಂಬ್ಯಾಕ್ ಮಾಡೋಕ್ಕೆ ಮತ್ತೆ Amulya ಅವ್ರು ರೆಡಿ ಆಗಿದ್ದಾರೆ. ಸುಮಾರು ದಿನ ಆದಮೇಲೆ ಮಾತಿಗೆ ಸಿಕ್ಕಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಹೇಗಿದ್ದೀರಾ? ಹೇಗಿದೆ ಲೈಫೆಲ್ಲ ಅಂತ?
ಸೂಪರ್ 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 ಆಗಿದೆ.
ಎಸ್, ಸಾಕಷ್ಟು ವಿಚಾರಗಳನ್ನು ಮಾತಾಡ್ತಾ ಇದ್ರಿ. ಸೊ ಆ ಸಂದರ್ಭದಲ್ಲಿ ಹಂಚ್ಕೊಳ್ತಾ ಇದ್ರಿ, ಹೇಗಿದೆ ಸಿನಿಮಾ ಬಿಟ್ಟು ಒಂದು ಸಾಂಸಾರಿಕ ಜೀವನ, ಕುಟುಂಬದ ಜೊತೆ, ಮಕ್ಕಳ ಜೊತೆ ಹೇಗೆ ದಿನಗಳನ್ನು ಕಳೀತಾ ಇದ್ದೀರಿ ಅನ್ನೋಂಥದ್ದು?
ಸೂಪರ್ ಸರ್. ಅದಕ್ಕಿಂತ ಇವಾಗ ಇವಾಗಂತೂ ನನ್ನ ಮಕ್ಕಳು ಬುಜು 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 ಅಂತ ಮಾತಾಡ್ತಾ ಇರ್ತಾರೆ. ಸೊ I think ಅದರಲ್ಲೇ ಮುಳ್ಕೋಗ್ಬಿಟ್ಟಿದ್ದೀನಿ ನಾನು.
ಎಸ್, ಎಲ್ಲೋ ಒಂದಿಷ್ಟು ಈಗ ಕನ್ನಡ ಚಿತ್ರೋದ್ಯಮದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ಗಮನಿಸ್ತಾ ಇರ್ತೀರಿ. ಸೊ ನೀವು ಕೂಡ ಅಂದರೆ ಒಂದಿಷ್ಟು ಡ್ರೀಮ್ಸ್ ಇಟ್ಕೊಂಡು ಬಂದಿದ್ರಿ ಅವಾಗ, ಬಟ್ ಹೇಗೆ ಅನ್ನಿಸ್ತಾ ಇದೆ ಈ ಎಲ್ಲ ಬೆಳವಣಿಗೆಗಳು? ಇನ್ನೂ ಇರಬೇಕಿತ್ತು, ಮಾಡಬೇಕಿತ್ತು, ಅಂಥ ಪಾತ್ರಗಳು ಮಾಡಬೇಕಿತ್ತು ಅನ್ನೋಂಥ ಕಲ್ಪನೆಗಳನ್ನು ಎಲ್ಲ ಸೃಷ್ಟಿ ಮಾಡ್ಕೊಳ್ತಾ ಇರ್ತೀರಾ ಹೇಗೆ ಅಂತ?
ಸೂಪರ್ ಖುಷಿ ಸರ್. ಲೈಕ್ ನನಗಂತೂ ನಮ್ಮ ಇಂಡಸ್ಟ್ರಿ ಬೆಳೀತಾ ಇರೋ ರೀತಿ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇವಾಗ ಕಾಟೇರ ಆಗಿ ಸಖತ್ತು ಹೆಮ್ಮೆ ಇದೆ ನಮಗೆ. ಇನ್ ಬಿಟ್ವೀನ್ ಚಾರ್ಲಿ ಮತ್ತು ಸಪ್ತಸಾಗರದಾಚೆ ಅದೂ ಅಷ್ಟೇ ಎಲ್ಲ ಚೆನ್ನಾಗೋಯ್ತು. I mean, ನನ್ಗೆ ಬಹಳ ಹೆಮ್ಮೆ ಇದೆ ನಮ್ಮ ಸಿನಿಮಾ ಚೆನ್ನಾಗಾಗಬೇಕು, ಯಾರದೇ ಆಗಿರಲಿ. ಅಂದರೆ ನಮ್ಮವ್ರು ಬೆಳೀತಾ ಇರಬೇಕಾದ್ರೆ ನಮ್ಗಾಗೋ ಖುಷಿ ಇದೆಯಲ್ಲ, ನಾನೇ ಆ ಸಿನಿಮಾದಲ್ಲಿ ಇರಬೇಕು ಅಂತಲ್ಲ, ನಮ್ಮವ್ರು ಬೆಳೀತಿದ್ದಾಗ ನಮಗೇನೋ ಒಂದು ಖುಷಿ, ಓ ಚೆನ್ನಾಗಿ ಬೆಳೀತಿದ್ದಾರೆ, ನಮ್ಮ ಬೇರೆಯವ್ರು ಯಾರೋ ನಮ್ಮ ಸಿನಿಮಾದ ಬಗ್ಗೆ ಹೇಳಿದಾಗ ಬಹಳ ಹೆಮ್ಮೆ ಆಗುತ್ತೆ ನಮಗೆ. ನಾವೇ ಇರಬೇಕು ಅಂತಲ್ಲ, ನಮ್ಮ ಸಿನಿಮಾ ನಮ್ಮವ್ರು ಬೆಳೆದ್ರೂ ನಮ್ಗೆ ನಾವು ಬೆಳೆದಷ್ಟೇ ಖುಷಿ ಆಗುತ್ತೆ.
ಎಸ್, Amulya ಅವರು ಏನು ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಈ ಎಲ್ಲ ಜರ್ನಿಗಳನ್ನ ನೋಡ್ತಾ ಇರ್ತೀರಾ, ಡೆವಲಪ್ಮೆಂಟ್ಸ್ ನೋಡ್ತಾ ಇರ್ತೀರಾ. ಸೊ ಈಗ ಪರ್ಸ್ನಲ್ ಲೈಫಲ್ಲಿ ಬ್ಯುಸಿ ಆಗಿದ್ದೀರಾ, ಸೊ ಹೇಗೆ ಮಿಸ್ ಮಾಡ್ಕೊಳ್ತಿರ್ತೀರಾ ಇಂಡಸ್ಟ್ರಿನ ಹೇಗೆ ಅನ್ನೋವಂಥದ್ದು?
ಮಿಸ್ ಅಂತ ಏನಿಲ್ಲ, ನಾನು ಎಲ್ಲ ಅವಾಗವಾಗ ಸಿಗ್ತಾನೆ ಇರ್ತೀವಿ. ನಮ್ಮ ganesh ಸರ್ ಸಿಗ್ತಾ ಇರ್ತೀವಿ, Darshan ಸರ್ ಸಿಗ್ತಾ ಇರ್ತೀವಿ. ಸೊ ಎಲ್ಲ ಒಂಥರ ಸಿಗ್ತಾನೆ ಇರ್ತೀವಿ. We have good talks. ಮತ್ತು ಪ್ರೇಮ್ ಸರು, ಹಿಂಗೆ ಶರಣ್ ಸರು ಎಲ್ಲ ಸಿಗ್ತಾನೆ ಇರ್ತೀವಿ ಅವಾಗವಾಗ. ಸೊ ಮಿಸ್ ಅಂತ ಏನಿಲ್ಲ, ಬಟ್ ಡೆಫಿನೆಟ್ಲಿ ಒಂದು ಆನ್ ಸ್ಕ್ರೀನ್ ಮಿಸ್ ಆಗ್ಬೋದು ಒಂದು ಸ್ವಲ್ಪ, ನಮ್ಮ ಶೂಟಿಂಗ್ ಸೆಟ್ಗಳು ಮಿಸ್ ಆಗ್ಬೋದು, ಅದು ಸ್ವಲ್ಪ ಮಿಸ್ ಮಾಡ್ಕೊಳ್ತೀನಿ ನಾನು ನಮ್ಮಮ್ಮ. Because twenty four bar seven ಅವಾಗ ನಾನು ನಮ್ಮಮ್ಮನೇ ಇರ್ತದೆ. ಸೊ ಅದೊಂದು ಸ್ವಲ್ಪ ಮಿಸ್ ಆಗುತ್ತೆ ಅಷ್ಟೆ.